ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ವತಿಯಿಂದ ಇಪ್ಪತ್ತ್ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಸೋಮವಾರ ಮೈಸೂರಿನಲ್ಲಿ ವಿಶ್ವ ರೈತ ದಿನಾಚರಣೆ ಪ್ರಯುಕ್ತ ಬೃಹತ್ ರೈತ ಚಾತ ಹಾಗೂ ಹಿರಿಯ ರೈತ ಹೋರಾಟಗಾರರಿಗೆ ಸನ್ಮಾನ ಕಾರ್ಯಕ್ರಮ ಮೈಸೂರಿನ ನಗರದ ಪುರಭವನದ ಆವರಣದಲ್ಲಿ ನಡೆಸಲಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ರಾಜ್ಯಾಧ್ಯಕ್ಷ ಎನ್ ಕೃಷ್ಣೇಗೌಡ ಎಂಗಲಕುಪ್ಪೆ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ತಿಳಿಸಿದರು ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮಕ್ಕೆ ರಾಜ್ಯದ ಮೂಲ ಮೂಲೆಗಳಿಂದ ಸಾವಿರಾರು ರೈತರು ಮಹಿಳೆಯರು ಭಾಗವಹಿಸಲಿದ್ದಾರೆ ಸೋಮವಾರ ಬೆಳಗ್ಗೆ ಮೈಸೂರಿನ ಅರಮನೆ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯದಿಂದ ನಗರದ ಪುರಭವನದ ತನಕ ಸಾಂಸ್ಕೃತಿಕ ಕಲಾತಂಡಗಳು ಬೃಹತ್ ಮೆರವಣಿಗೆ ಇರ್ತದೆ ಈ ಕಾರ್ಯಕ್ರಮವನ್ನ ಸಿದ್ದರಾಮಯ್ಯ ಉದ್ಘಾಟನೆಯನ್ನ ಮಾಡಲಾಗಿದ್ದು ಮೈಸೂರು ಹಾಗೂ ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದ ಯದುವೀರ್ ಕೃಷ್ಣ ದತ್ತ ಚಾಮರಾಜ ಒಡೆಯರ್ ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳು ಹಾಗೂ ಆದಿ ಮಠದ ನಿರ್ಮಲಾನಂದ ಸ್ವಾಮಿಗಳು ಧಾರವಾಡದ ರೇವಣ ಸಿದ್ದೇಶ್ವರ ಮಠದ ಡಾಕ್ಟರ್ ಬಸವರಾಜ್ ಸ್ವಾಮೀಜಿಗಳು ದಿವ್ಯ ಸಾನಿಧ್ಯವನ್ನ ವಹಿಸಲಿದ್ದಾರೆ ಕಾರ್ಯಕ್ರಮಕ್ಕೆ ಮೈಸೂರಿನ ಹಾಗೂ ಸುತ್ತಮುತ್ತಲಿನ ಜಿಲ್ಲೆಯ ರೈತರು ಹಾಗೂ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಕೇಳಿಕೊಂಡು ಈ ಶಶಿಕಾಂತ್ ಬರುವ ಸೋಮವಾರ ವಿಶ್ವ ರೈತ ದಿನಾಚರಣೆ ಅಂಗವಾಗಿ ಈ ದೇಶದ ರೈತ ಈ ದೇಶಕ್ಕೆ ಅನ್ನ ಕೊಡುವಂಥ ಒಬ್ಬ ರೈತನ ದಿನಾಚರಣೆ ಏನು ಈ ವಿಶ್ವ ರೈತ ದಿನಾಚರಣೆ ವಿಶೇಷ ಅಂತಂದರೆ ಪ್ರತಿ ಒಬ್ಬ ರೈತನು ಈ ನಾವೇನು ನಾಡ ದೇವತೆ ತಾಯಿ ಚಾಮುಂಡೇಶ್ವರಿ ದಸರಾನ ಆಚರಿಸ್ತೀವಿ ಆ ರೀತಿಯಾಗಿ ಇನ್ನು ಮುಂದಿನ ವರ್ಷದಲ್ಲಿ ವಿಶ್ವ ರೈತ ದಿನಾಚರಣೆಯನ್ನು ಆಚರಿಸ್ಬೇಕು ಜೊತೆಗೆ ಇವತ್ತೇನು ನಾವು ಮೈಸೂರಿನ ಅರಮನೆಯ ಮಹಾದ್ವಾರದಿಂದ ಎತ್ತು ಗಾಡಿ ಮೆರವಣಿಗೆ ಚಾಲನೆ ಕೊಟ್ಕೊಂಡು ಜಯ ಚಾಮರಾಜೇಂದ್ರ ಒಡೆಯವರಿಗೆ ಪುಷ್ಪಾರ್ಚನೆ ಮಾಡಿ ಅಲ್ಲಿಂದ ಆಡಿ ಸರ್ಕಲ್ ಹೋಗಿ ಆಡಿ ಸರ್ಕಲಿಂದ ಗಾಂಧಿ ಗಾಂಧಿ ವೃತ್ತಕ್ಕೆ ಬಂದು ಗಾಂಧಿ ಪುತ್ರ ಗಾಂಧೀಜಿಯವರ ಪುತ್ಥಳಿಗೆ ಮಲಾರ್ಪಣೆ ಮಾಡಿ ಅಲ್ಲಿಂದ ಬಂದು ಟೌನ್ ಹಾಲ್ ಬಾಬಾ ಸಾಹೇಬ್ರ ಸ್ಟ್ಯಾಚ್ಯೂಗೆ ಮಾಲಾರ್ಪಣೆ ಮಾಡಿ ಆಮೇಲೆ ವೇದಿಕೆ ಕಾರ್ಯಕ್ರಮ ಶುರು ಮಾಡ್ತಾರೆ ಈಗ ಮುಖ್ಯಮಂತ್ರಿಗಳು ತಮ್ಮ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ ಏನಾರು ಮನವಿ ರೈತರ ಪರವಾಗಿ ಏನಾರು ಅವ್ರಿಗೆ ಏನಾರು ಸಮಸ್ಯೆಗಳು ಆಲಿಸ ಮುಖ್ಯಮಂತ್ರಿಗಳಿಗೆ ನಾವು ಈಗಾಗಲೇ ಒಂದಷ್ಟು ಬೇಡಿಕೆಗಳು ಇಟ್ಟಿದ್ದೇವೆ ಆಶ್ವಾಸನೂ ಕೊಟ್ಟಿದ್ದಾರೆ ರೈತರ ಸಾಲ ಸಂಪೂರ್ಣ ಮನ್ನಾ ಪ್ರತಿ ಒಂದು ಕಬ್ಬಿನ ಟನ್ಗೆ ಒಂದು ಟನ್ ಕಬ್ಗೆ ನಾಲ್ಕೂವರೆ ಸಾವಿರ ರೂಪಾಯಿ ನಮ್ಮ ಬೇಡಿಕೆ ಇದೆ ಮತ್ತೆ ಭತ್ತ ರಾಗಿ ಜೋಳ ಪ್ರತಿ ಕ್ವಿಂಟಲ್ಗೆ ಐನೂರು ರೂಪಾಯಿ ಬೆಂಬಲ ಬೆಲೆ ವ್ಯಕ್ತಪಡಿಸಬೇಕು ಜೊತೆಗೆ ಬಡವರ ಮಕ್ಕಳಿಗೆ ಉಚಿತವಾಗಿ ವಿದ್ಯು ಉಚಿತವಾಗಿ ವಿದ್ಯಾಭ್ಯಾಸವನ್ನು ಕೊಡಬೇಕು ಜೊತೆಗೆ ರೈತರಿಗೆ ಪ್ರತಿ ದಿನ ಹತ್ತು ಗಂಟೆ ಟೈಮ್ ಕರೆಂಟನ್ನು ಉಚಿತವಾಗಿ ಕೊಡಬೇಕು ರಾತ್ರಿ ಹೊತ್ತು ಕೊಡೋದು ಬೇಡ ಕರೆಂಟನ್ನು ಯಾಕೆ ಅಂತಂದರೆ ಈಗ ಕಾಡನ್ನು ಕಾಡನ್ನು ಕಡಿದು ನಾಡಾಗಿರೋದಕ್ಕೆ ಪ್ರಾಣಿಗಳೆಲ್ಲ ವನ್ಯಜೀವಿಗಳು ಕಾಡಿಂದ ನಾಡು ಕೊಡ್ತವೆ ಅದರಿಂದ ನಮ್ಮ ರೈತರುಗಳಿಗೆ ಈ ಸರ್ಕಾರ ರಕ್ಷಣೆ ಮಾಡಬೇಕು ವನ್ಯಜೀವಿಗಳಿಂದ ಕಾಪಾಡಬೇಕು ಜೊತೆಗೆ ಸಿದ್ದರಾಮಯ್ಯನವ್ರಿಗೆ ನಾವು ಹೇಳಿದಷ್ಟೇ ಆಮೇಲೆ ವರ್ಕ್ಸ್ ಏನಿದೆ ವರ್ಕ್ ನೋಡೋದು ಏನಾಗ ಏನು ತೀರ್ಮಾನ ನಿರ್ಣಯ ಆಯಿತು ವಿಧಾನಸೌಧದಲ್ಲಿ ಸುವರ್ಣಸೌಧದಲ್ಲಿ ಅದನ್ನು ನಮ್ಮ ರೈತರಿಗೆ ಅವರು ಏನಾಗಿದೆ ನಮ್ಮ ರೈತರು ಆತಂಕದವರಿಗೆ ಧೈರ್ಯವನ್ನು ಹೇಳಬೇಕು ಅದರಿಂದ ಹೇಳ್ತಾ ನಾವು ಕಾರ್ಯಕ್ರಮ ಅದ್ರ ಬಗ್ಗೆ ಕಾರ್ಯಕ್ರಮ ಇವತ್ತಿನ ರೈತರು ಮಾದರಿ ರೈತರು ಮಾದರಿಯಾಗಿ ವ್ಯವಸಾಯವನ್ನ ನಂಬ್ಕೊಂಡು ಬಂದ ತಲಾತಲಾಂತರದಿಂದ ರೈತಾಪಿ ವರ್ಗ ಕೃಷಿ ಕೆಲಸನ ಮಾಡ್ತಾ ಬರ್ತಾರೆ ಈಗ ಬರೀ ನಾವು ಟವಲ್ ಇಟ್ಟಿಗೆ ನಾವು ರೈತ ಸಂಘರು ಅಂತಲ್ಲ ಟವಲ್ ಆಗ್ತಾ ಇರೋ ರೈತ ಬೆಳಗ್ಗೆ ಎದ್ದು ನಮ್ಮ ಹಳ್ಳಿನಲ್ಲಿ ಕೂಲಿ ಮಾಡುವಂತ ನಮ್ಮ ನಿಂಗಕ್ಕ ತಿಮ್ಮಕ್ಕ ಬೊಮ್ಮಕ್ಕನೂ ರೈತ್ರೆ ಅವರು ರೈತ ಕೆಲಸನೇ ಮಾಡೋದು ಅದರಿಂದಾಗಿ ವಿಶೇಷವಾಗಿ ನಮ್ಮ ಮೈಸೂರು ಭಾಗದಲ್ಲಿ ಮೈಸೂರು ಪ್ರಾಂತ್ಯದ ಮಹಾರೈತ ಜನತೆಗೆ ನಾವು ಹೇಳೋದಿಷ್ಟೇ ಎಲ್ಲರೂ ಬನ್ನಿ ಕಾರ್ಯಕ್ರಮ ಯಶಸ್ವಿ ಮಾಡಿ ರೈತರ ದಿನಾಚರಣೆಯನ್ನು ಮೈಸೂರು ದಸರಾ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದಗಳೊಂದಿಗೆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತೇಳಿ ಮೈಸೂರು ಭಾಗದ ಮಕ್ಕಳು ರಾಜ್ಯದ ಆರೂವರೆ ಕೋಟಿ ಜನತೆಗೆ ಕೈ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯವರ ತಮ್ಮ ಸಹಕಾರ ಕೊಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ ಇಲ್ಲ ಸರ್ ಅದು ಅದೇನೋ ಹೇಳಿದ್ರು ನಾವು ಯಾಕೆ ಎಕ್ಸ್ಪೆಕ್ಟೇಷನ್ ಮಾಡಲಿಕ್ಕೆ ಹೋಗ್ಲಿಲ್ಲ ನಾವೇನ್ ಮಾಡಬೇಕು ನಮ್ಮ ನಮ್ಮ ಕರ್ನಾಟಕ ರಾಜ್ಯ ಸಂಘಗಳ ಒಕ್ಕೂಟ ಏನು ತೀರ್ಮಾನ ತಗೊಂಡಿದೆ ಆ ಪ್ರಕಾರವಾಗಿ ಮಾಡ್ತಾ ಇದ್ದೀವಿ ಜೊತೆಗೆ ಇಡೀ ಒಂದು ರಾಜ್ಯಕ್ಕೆ ಒಂದು ಮಾದರಿ ಆಗುವಂತ ಒಂದು ಕಾರ್ಯಕ್ರಮ ನಾಳೆ ನಾವು ಸೋಮವಾರ ಮಾಡಿ ಸಹ ಸಹಕಾರ ಮಂತ್ರಿ ಕೆ ಎನ್ ರಾಜಣ್ಣವ್ರ ನಿಯೋಗ ಮಾಡಿ ನಾವು ಈ ಕಳೆದ ಮೇಲೆ ಜನವರಿ ಹತ್ತನೇ ತಾರೀಕ ಮೇಲೆ ಇಡೀ ನಮ್ಮ ಒಕ್ಕೂಟ ಏನಿದೆ ಒಂದು ಸಭೆ ಕರೆದು ನಾವು ಈ ಈ ದಲ್ಲಾಳಿಗಳಿಗೆ ಇವ್ರಿಗೆಲ್ಲ ಬ್ರೇಕ್ ಹಾಕಿಲ್ಲ ಅಂತಂದ್ರೆ ಮುಂಬರುವ ದಿನದಲ್ಲಿ ಈ ದಲ್ಲಾಳಿಗಳನ್ನ ಅದೇ ಎ ಪಿ ಎಫ್ ಸಿಗ ಸ್ಪಾಠ ಕರೆಸದಕ್ಕೆ ನಾವು ಹೋರಾಟ ಅಂತ ಏಜೆಂಟ್ ಕಮಿಷನ್ ಏಜೆಂಟ್ಗಳನ್ನ ದಲ್ಲಾಳಿಗಳನ್ನ ಮಟ್ಟ ಹಾಕೋದಕ್ಕೆ ನಾವು ಮಾಡ್ತೀವಿ ರಾಜ್ಯದ ರೈತರು ಏನು ಮೂವತ್ತೊಂದು ಜಿಲ್ಲೆಯಿಂದ ಇಪ್ಪತ್ತೆರಡನೇ ತಾರೀಕು ಸಂಜೆ ಟ್ರೈನ್ಗಳು ಟ್ರೈನು ಅಶ್ರು ದರ್ಶಿ ಯಾವ ರೈತ ಬರ್ತಾನೆ ಆ ರೈತನ ಯಾರು ಟಚ್ ಮಾಡೋಂಗಿಲ್ಲ ರಾಜ್ಯದ ಮೂವತ್ತೊಂದು ಜಿಲ್ಲೆಯಿಂದ ರೈತಾಪಿ ವರ್ಗದವರು ಮತ್ತೆ ರೈತ ಮುಖಂಡರುಗಳು ರೈತ ಮಹಿಳೆಯರು ಐದರಿಂದ ಎಂಟು ಸಾವಿರ ಜನ ಇಡೀ ರಾಜ್ಯದ ಮೈಸೂರು ಟೌನ್ ಅಂದ ಬಂದು ಬೆಳಿಗ್ಗೆ ಉಪಹಾರವನ್ನು ಸೇವಿಸಿ ತಾಯಿ ಚಾಮುಂಡೇಶ್ವರಿ ಪಾತ್ರಕ್ಕೆ ನಾವು ಕೃಪೆ ತಾಯಿ ಕೃಪೆಗೆ ಪಾತ್ರರಾಗಿ